ನಮಸ್ಕಾರ ಸ್ನೇಹಿತರ ಇಲ್ಲಿ ಸೀಮಾ ತನ್ನ ಭ್ರಮೆ ಅಂತ ಅನ್ಕೋಬೇಕು ಅಥವಾ ನಿಜವಾಗ್ಲೂ ಕಣ್ಣು ಮುಂದೆ ಬರ್ತದಾಳೆ ಅನ್ಕೋಬೇಕು ಯಾವ್ದೊಂದು ಕೂಡ ಇಲ್ಲಿ ದತ್ತಾಗೆ ಅರ್ಥ ಆಗ್ತಿಲ್ಲ ಆದ್ರೆ ಒಂದ್ ಕ್ಷಣ ಸೀಮಾ ದತ್ತನ ಕೈಗೆ ಸಿಕ್ಕೇ ಬಿಟ್ಲು ಹಾಗಿದ್ರೆ ಇಲ್ಲಿ ದತ್ತನ ಕಾಯಿಗೆ ಸಿಕ್ಕಿದ್ದಾಗೆ ಬೆಟ್ಟದ ಹತ್ರ ಎರಡ್ದು ದತ್ತ ಸೀಮಾಗೆ ಮಾಡೋದೇನು ಅಲ್ಲಿಗೆ ದೃಷ್ಟಿ ಕೂಡ ಎಂಟ್ರಿ ಕೊಡ್ತದಾಳೆ ಇದ್ರ ಜೊತೆಗೆ ಮಹಾನ್ ಗಂಡಾಧ್ರೆ ನಡೀತದೆ ಹಾಗಿದ್ರೆ ಏನಾಯ್ತು ಏನ್ ಇದ್ ಇದು ಕೂಡ ತಿಳ್ಕೋಬೇಕು ಅಂದ್ರೆ ಈಗ್ಲೇ ನಮ್ಮ ಈ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ కనుకూ కూడా మరిబేడి ఇది ದತ್ತಾಬಾಯ ಯಾವುದೇ ಕಾರಣಕ್ಕೂ ಕೂಡ ನಿನಗೆ ಸಿಗೋಕ್ ಸಾಧ್ಯ ಇಲ್ಲ ಅಂತ ಹೇಳಿ ಶರು ದೃಷ್ಟಿಯ ಬಳಿ ಬಂದು ಮಾತನಾಡ್ತಾರೆ ಈ ಕಡೆ ದೃಷ್ಟಿಗೂ ಕೂಡ ಆಲ್ರೆಡಿ ಗೊತ್ತಾಗಿದೆ ಸೀಮಾ ಮತ್ತೆ ದತ್ತನ ಬದುಕಲ್ಲಿ ಬಂದದಾಳೆ ಅಂತ ಆ ಒಂದು ವಿಷಯನ ದತ್ತಬಾಯಿ ಹೇಳ್ತದಾಗೆ ದೃಷ್ಟಿ ಕುಸಿತ ಹೋಗಿದ್ಲು ಆದ್ರೆ ಮತ್ತೆ ಮನೆಗೆ ಬರ್ತದಾಗೆ ಇಲ್ಲಿ ದೃಷ್ಟಿಯ ಒಂದು ಮನಸ್ಸಲ್ಲಿ ದುಗ್ಗುಡವನ್ನ ಹುಟ್ಟಿಸೋಕೆ ಮುಂದಾಗ್ತಿದ್ದಾರೆ ಶರು ಸೀಮಾ ಬಂದದ್ದಾಯ್ತು ಇನ್ನೇನೇ ಇದ್ರು ನಿನ್ಗೆ ದತ್ತನ ಬದುಕಿಂದ ಕೆಟ್ಟ ಸಿಗತ್ತೆ ಯಾಕಂದ್ರೆ ಮೊದಲ ಪ್ರೀತಿಯನ್ನ ತೋರಿಸ್ಕೊಟ್ಟವಳು ಪ್ರೀತಿ ಅಂದ್ರೆ ಏನು ಅಂತ ಹೇಳ್ಕೊಟ್ಟವಳು ಸೀಮಾ ಎಂಟು ವರ್ಷಗಳ ಕಾಲ ಅವಳದೆ ನೆನಪಲ್ಲಿ ಕಾಲ ಕಾಲದಂತೂ ಇನ್ನು ನಿನ್ನ ಒಪ್ಕೋತಾನೆ ಅಂತ ಆ ಖಂಡಿತ ಇಲ್ಲ ಸೀಮಾ ಅವ್ನ ಆಯ್ಕೆ ಆಗಿರ್ತಾಳೆ ಅಂತ ಹೇಳಿ ಇಲ್ಲಿ ಶರು ದೃಷ್ಟಿಯ ಮನಸ್ಸಲ್ಲಿ ನಿಜವಾಗ್ಲು ಭಯದ ಬೀಜವನ್ನ ಬಿತ್ತುತ್ತಿದ್ದಾಳೆ ಅಂತ ಹೇಳ್ಬಹುದು ಇಲ್ಲಿ ದೃಷ್ಟಿಗೂ ಕೂಡ ನಿಜವಾಗ್ಲೂ ಆತಂಕ ಶುರು ಆಗ್ತದ ಇಷ್ಟು ದಿನ ನನ್ನನ್ನ ಒಪ್ಕೊಳ್ದೆ ಇರುವ ದೊರೆ ಇವತ್ತು ನನ್ನನ್ನ ಹತ್ರ ಮಾಡ್ಕೊಂಡು ಹತ್ರ ಹಾಕ್ತಿರ್ಬೇಕಿದ್ರೆ ಇಂತ ಒಂದು ಸಮಯದಲ್ಲಿ ಸೀಮಾ ಬಂದದ್ದು ಶರು ಚಿಕ್ಕಮ ಹೇಳುವ ಹಾಗೆ ಆಗ್ಬಿಡತ್ತ ಅಂತ ಹೇಳಿ ಅವಳಿಗೆ ಭಯ ಆಗ್ತದೆ ಅದಕ್ಕೆ ಕಾರಣ ಇಲ್ಲಿ ದತ್ತ ಎಲ್ಲಂದ್ರಲ್ಲಿ ಸೀಮಾ ಸೀಮಾ ಅಂತಿರೋದು ದೃಷ್ಟಿನ ನೋಡಿದ್ರು ಸೀಮಾ ಹೆಸರನ್ನ ಕನ್ವೋರ್ಸೋದು ಅಲ್ಲಿ ಸೀಮಾ ಕಾಣದೇ ಇದ್ರು ಸೀಮಾ ಭ್ರಮೆಯಲ್ಲಿ ಇರುವುದು ಬಂದದಾಳೆ ಅಂತ ದತ್ತ ಹೇಳ್ತಿರೋದು ಇದ್ ಎಲ್ಲಾ ಮಾತುಗಳನ್ನ ನೋಡ್ತದಾಗೆ ಕೇಳ್ತದಾಗೆ ದೃಷ್ಟಿಗೆ ಅನ್ಸ್ತಕ್ಕಂಥದ್ದು ಇಲ್ಲಿ ಶರು ಹೇಳಿದ ಮಾತು ನಿಜ ಇರ್ಬೋದು ಅಂತ ಹಾಗಿದ್ರೆ ದತ್ತನ ಆಯ್ಕೆ ಅಂತ ಆಗೋದಿಲ್ವಾ ಹಾಗಿದ್ರೆ ಸೀಮಾನ ನಾವು ಒಪ್ಕೊಂಡ್ ಬಿಡ್ತಾರ ನನ್ನ ದೂರಿ ಅಂತ ಕುಸಿತು ಹೋಗ್ಬಿಟ್ಟಿದ್ದಾಳೆ ದೃಷ್ಟಿ ಹಾಗಾಗಿ ಇಲ್ಲಿ ದೃಷ್ಟಿ ಇಂತ ಒಂದು ಪರಿಸ್ಥಿತಿ ಹೋಗ್ತಿದ್ದಾಳೆ ಅನ್ನೋದು ದತ್ತನ್ಗೂ ಕೂಡ ಹೇಗೋ ಗೊತ್ತಾಗ್ತದೆ ಫೈನಲಿ ಇಲ್ಲಿ ದತ್ತ ದೃಷ್ಟಿನ ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡ್ತಿದ್ದಾರೆ ಸೀಮಾ ನನ್ನ ಕಣ್ಮುಂದೆ ಕಾಣಿಸ್ಕೊತಿದ್ದಾಳೆ ಅದು ನನ್ನ ಭ್ರಮೆನೋ ಅಥವಾ ಮನಸಲ್ಲಿ ತುಂಬಿಕೊಂಡು ಆ ಹೆಸರು ಬರ್ತಿದ್ಯೋ ನನ್ ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ ಇಲ್ಲಂದ್ರಲ್ಲಿ ಅವಳೇ ಕಾಣಿಸ್ಕೋತಾಳೆ ಅಂತ ಹೇಳ್ತಿದ್ದಾಗೆ ದೃಷ್ಟಿ ಮಗದಷ್ಟು ಕುಸ್ತು ಹೋಗ್ಬಿಟ್ಟಾಳೆ ಇದರಿಂದಾಗಿ ದೃಷ್ಟಿನ ಹೇಗೆ ಕನ್ವಿನ್ಸ್ ಮಾಡ್ಬೇಕು ಅನ್ನೋದು ಇಲ್ಲಿ ದತ್ತನ್ಗೆ ಗೊತ್ತಾಗ್ತಿಲ್ಲ ಜೊತೆಗೆ ಇಲ್ಲಿ ದೃಷ್ಟಿ ನಿಮ್ಮ ಮನಸ್ಸಲ್ಲಿ ಅವಳನ್ನ ನೋಡಿದ ತಕ್ಷಣ ಏನ್ ಅನ್ನಿಸ್ತು ಅಂತ ಹೇಳಿ ದೃಷ್ಟಿ ದತ್ತನನ್ನ ಕೇಳಿದಾಗ್ಲೂ ಕೂಡ ಪ್ರಶ್ನೆಗೆ ಉತ್ತರ ಕೊಡದೆ ಇಲ್ಲಿ ದತ್ತಾಬಾಯಿ ಜಾರ್ಕೊಂಡ್ ಬಿಡ್ತಾರೆ ಆದ್ರೆ ಇಲ್ಲಿ ದೃಷ್ಟಿಗೆ ನೋವಾಗ್ತದೆ ಅನ್ನೋದು ದತ್ತಾಬಾಯಿಗೆ ಅರ್ಥ ಆಗಿದೆ ಅದೇ ಅದರ ಜೊತೆಗೆ ಇಲ್ಲಿ ಸೀಮಾ ಇಲ್ಲಿ ಸೀಮಾ ಜೊತೆ ಮಾತಾಡ್ಬೇಕು ಇದು ಸೀಮಾ ಭ್ರಮೆ ಅನ್ನೋದನ್ನ ನಿಜನಾಳ್ಕೋಬೇಕು ಅಂತ ಹೇಳಿ ದತ್ತ ತುಂಬಾ ಅಂದ್ರೆ ತುಂಬಾ ಪ್ರಯತ್ನ ಪಟ್ಟಿದ್ದಾರೆ ಇದು ಎಲ್ಲದರ ನಡುವೆ ಅತ್ತ ಕಡೆ ಬಜರಂಗಿ ಲವ್ ಸ್ಟೋರಿ ಕೂಡ ಶುರುವಾಗ್ಬಿಟ್ಟಿದೆ ನೇತ್ರಾನ ಲವ್ ಮಾಡ್ತಿದ್ದಾರೆ ಬಜರಂಗಿ ಇಷ್ಟು ದಿನಗಳ ಕಾಲ ಮನಸ್ಸಲ್ಲಿ ಇದ್ದಂತ ಪ್ರೀತಿಯ ಹೊರಗಡೆ ಬಂದ್ಬಿಟ್ಟಿದೆ ಈ ಕಡೆ ನೇತ್ರಾಗೂ ಕೂಡ ಬಜರಂಗಿ ಪ್ರೀತಿ ಮಾಡ್ತಿದ್ದಾನೆ ವಿಷಯ ಗೊತ್ತಾಗಿದ್ದೆ ಆಕೆ ಕಳೆದು ಹೋಗ್ಬಿಟ್ಟದಾಳ ಆದ್ರೆ ಈ ವಿಷಯವನ್ನ ದತ್ತನ ಹತ್ರ ಹೇಳ್ಕೊಳ್ಳೋದಕ್ಕೆ ಹಿಂಜರಿತಾರೆ ಬಜರಂಗಿ ಆದ್ರೂ ಕೂಡ ಧೈರ್ಯ ಮಾಡಿ ದತ್ತನ ಹತ್ರ ತನ್ನ ಪ್ರೀತಿಯ ವಿಷಯವನ್ನ ಹೇಳ್ಕೊಂಡೆ ಬಿಡ್ತಾರೆ ಮನ್ಸಿಲೂ ಎಲ್ಲಾ ಮಾತನ್ನು ಕೂಡ ಹೇಳಿದ್ರೆ ತಮ್ಮ ಪ್ರೀತಿಗೆ ಒಪ್ಪಿಗೆಯನ್ನ ಕೂಡ ಕೇಳ್ತಾರೆ ದತ್ತನ ಹತ್ರ ಆದ್ರೆ ದತ್ತ ಬಾಯಿದ್ ಯಾವ್ದನ್ನ ಕೂಡ ಕೇಳಿಸಿಕೊಳ್ಳುದೇ ಇಲ್ಲ ಬಿಕಾಸ್ ಅಲ್ಲೂ ಕೂಡ ಸೀಮಾನ ಹುಡ್ಕೊಂಡು ಹೊರಟು ಬಿಡ್ತಾರ ಹಾಗಾಗಿ ಇಲ್ಲಿ ಬಜರಂಗಿ ಪ್ರೀತಿ ವಿಷಯ ಹೇಳಿದ್ರು ಕೂಡ ದತ್ತಕ ಬಾಯಿಗೆ ಗೊತ್ತಾಗೋದೇ ಇಲ್ಲ ಆದ್ರೆ ಇಲ್ಲಿ ನೇತ್ರ ಮಾತ್ರ ಇಲ್ಲ ಒಬ್ರು ಹೇಳ್ಬಿಡಣ ಅಂತಾನೇ ಬಜರಂಗಿ ಜೊತೆ ಹಠ ಮಾಡ್ತಿದ್ದಾಳೆ ಆದ್ರೆ ಬಜರಂಗಿಗೆ ಹೇಳೋಕೆ ಧೈರ್ಯ ಸಾಕಾಗ್ತಿಲ್ಲ ಏನಾದ್ರೂ ಸತ್ಯ ಹೇಳಿ ಸತ್ಯ ಗೊತ್ತಾಗ್ಬಿಟ್ರೆ ನಂತರ ಏನಾದ್ರೂ ಈ ಒಂದು ಪ್ರೀತಿಗೆ ಅವನು ಒಪ್ಕೊಳ್ಳದೆ ಅಪೋಸ್ ಮಾಡಿದ್ರೆ ಏನ್ ಮಾಡುದು ಬಜರಂಗಿಗೆ ಭಯ ಆಗ್ತದೆ ಅದೇ ಕಾರಣಕ್ಕೆ ವಿಷಯ ಹೇಳೋದು ಬೇಡ ಈಗಲೇ ಹೋಗೋ ಇಷ್ಟು ಖುಷಿ ಕೂಡ ಕಳೆದು ಹೋಗ್ಬಿಡತ್ತ ನಮ್ಮಿಂದ ಅವ್ನ ಒಪ್ಕೊಳ್ಳಿಲ್ಲ ಅಂದ್ರೆ ಅಂದ ಕಾಯ್ಲಾ ಇಲ್ಲ ಸತ್ಯ ಹೇಳ್ಬಿಡ್ಬೇಕು ನೇತ್ರ ಹಠ ಮಾಡ್ತಾಳೆ ಸರಿ ಅಂತ ಬಜರಂಗಿ ಕೂಡ ಒಪ್ಕೋತಾರೆ ಬಜರಂಗಿ ಹೇಳ್ತೀನಿ ಅಂತ ತಕ್ಷಣ ಇಲ್ಲಿ ನಿಜವಾಗ್ಲು ನೇತ್ರಗೆ ತುಂಬಾನೇ ಖುಷಿ ಆಗ್ಬಿಡತ್ತೆ ಬಜರಂಗಿ ನನ್ ಮಾತ್ ಕೇಳ್ಬಿಟ್ಟ ಅಂತ ಹಾಗಾಗಿ ಬಜರಂಗಿ ಈಗ ಕೇಳ್ತಿದ್ರು ಮದ್ವೆ ಆದ್ಮೇಲೂ ಕೂಡ ನಿನ್ ನನ್ ಮಾತನ್ನ ಇದೇ ರೀತಿ ಕೇಳ್ತೀಯಾ ಅಲ್ವಾ ಅಂತ ಕೂಡ ಕೇಳ್ತಿದ್ದಾಳೆ ಇಲ್ಲಿ ನೇತ್ರ ಖಂಡಿತವಾಗ್ಲು ಅಂತ ಬಜರಂಗಿ ಕೂಡ ಹೇಳ್ತಾರೆ ಫೈನಲಿ ನಾಳೆ ಇಬ್ರು ಹೊರ್ಗಡೆ ಹೋಗ್ಬೇಕು ನೀನು ಹೊರಗಡೆ ನನ್ನನ್ನ ಕರ್ಕೊಂಡು ಹೋಗ್ಬೇಕು ಅಂತ ನೇತ್ರ ಕಂಡೀಷನ್ ಹಾಕ್ದಾಗ ಇಲ್ಲ ಸಾಧ್ಯ ಆಗುದಿಲ್ಲ ಮನೇನ ತಪ್ಪಿಸಿ ಹೋದ್ರು ಹೊರಗಡೆ ಜನ ನಡುವೆ ನಾವು ಸಿಕ್ಕ ಹಾಕೊಂಡ್ಬಿಡ್ತೀವಿ ಜನಗಳಿಗೆ ಎಲ್ರಿಗೂ ಕೂಡ ಗೊತ್ತು ನೀನು ಬಜರಂಗಿ ನೀನು ಅದತ್ತ ಬಾಯ ತಂಗಿ ಅಂತಕ್ಕಂಥದ್ದು ಅಂದಾಗ ಇದುವ ಸರಿ ಹೋಯ್ತಲ್ಲ ಇಷ್ಟು ದಿನ ಮನೆಯವ್ರಿಗೆ ಎದ್ರುಕೋತದ ಈಗ ಜನಗಳಿಗೂ ಎದ್ರುಕೊತೀ ಅದೆಲ್ಲ ನನಗೆ ಗೊತ್ತಿಲ್ಲ ನೀನ್ ಕರ್ಕೊಂಡು ಹೋಗ್ಬೇಕು ನೀನ್ ಕರ್ಕೊಂಡು ಹೋಗಾಗ ಹಂಗೆ ನಾನು ಮಾಡ್ತೀನಿ ಅಂತ ಹೇಳಿ ನೇತ್ರ ಹೇಳ್ತಾಳೆ ಫೈನಲಿ ಬಜರಂಗಿ ನೇತ್ರ ಹೊರಗಡೆ ಕೂಡ ಹೋಗ್ತಾರೆ ಇದು ಎಲ್ಲಿದ್ರ ನಡುವೆ ಆ ಕಡೆ ದೃಷ್ಟಿ ತನ್ನ ಅಮ್ಮ ಮಡಿಲಲ್ಲಿ ಕಣ್ಣೀರ್ ಹಾಕ್ತದಾಳ ನನ್ನ ದೊರ್ಗಿ ಆ ಹಳೆಯ ಪ್ರೀತಿ ಮುಂದೆ ವಾಪಸ್ ಬಂದಿದೆ ಅಮ್ಮ ಹಾಗಿದ್ರೆ ಏನ್ ಮಾಡುದು ನಾನು ಅಂದಾಗ ಯಾಕ ಮಗ್ಳ ಹೆಸರು ರೀತಿ ಯಾರೀತಿ ಏನೂ ಆಗುದಿಲ್ಲ ಏ ದೊರೆ ಮೋಸ ಮಾಡಿ ಹೋದವಳು ಬುದ್ಧಿ ಅವ್ರಿಗೆ ಅಂತದ್ರಲ್ಲಿ ಬುದ್ಧಿಯವರು ಅವಳನ್ನ ಆಯ್ಕೆ ಮಾಡ್ಕೊಳ್ಳೋದ ನೀನು ಅವರ ಪ್ರಾಣನ ಉಳಿಸಿದ್ಯಾ ಅವರನ್ನ ಪ್ರಾಮಾಣಿಕವಾಗಿ ಪ್ರೀತಿ ಮಾಡಿದ್ಯಾ ಒಂದ್ ವಿಷಯ ತಿಳ್ಕೊ ಪ್ರೀತಿ ಅನ್ನೋದು ಯಾರ ವಿಷಯದಲ್ಲಿ ಆಗೋದಿಲ್ಲ ನಿನ್ನ ಉಳ್ಳಾಗಡ್ಡಿ ಪ್ರೀತಿ ಮಾಡ್ಲಿಲ್ವಾ ಹಾಗಂತ ನೀನ್ ಮಾಡಿದ್ಯಾ ಅದೇ ರೀತಿಯಾಗಿ ಎಲ್ರಿಗೂ ಒಂದ್ ರೀತಿ ಪ್ರೀತಿ ಆಗತ್ತ ಅದೇ ರೀತಿ ಬುದ್ಧಿ ಅವ್ರಿಗೂ ಕೂಡ ಆಗಿದೆ ಆದ್ರೆ ಬುದ್ಧಿ ಅವ್ರಿಗೆ ಅವಳು ಮೋಸ ಮಾಡಿ ಹೋಗಿದಾಳ ಮೋಸಕಾತಿಗೋಸ್ಕರ ನಿನ್ನನ್ನ ಬಿಡ್ತಾರೆ ಅಂತ ನೀನ್ ಆಲೋಚನೆ ಮಾಡ್ಬೇಡ ಮಂಗ್ರೆ ಆ ರೀತಿ ಯಾವ್ದೇ ರೀತಿ ಆಗುದಿಲ್ಲ ಧೈರ್ಯ ತನ್ಕೋ ಯಾವತ್ತು ಕೂಡ ಬುದ್ಧಿ ಅವರ ಆಯ್ಕೆ ನೀನೆ ಆಗಿರ್ತಿಯಾ ಅನ್ನೋ ವಿಶ್ವಾಸವನ್ನ ಮಗಳಿಗೆ ಕೊಡ್ತಿದ್ದಾರೆ ಆದ್ರೂ ಕೂಡ ಅಮ್ಮನ್ಗೂ ಮನದಲ್ಲಿ ಏನೋ ಒಂದ್ ರೀತಿಯ ದುಗುಡ ಆತಂಕ ಎಂಟು ವರ್ಷಗಳ ಕಾಲ ಅದೇ ಹುಡುಗಿಗೋಸ್ಕರ ಪರಿತಪಿಸ್ತದಂತ ತನ್ನ ಬದುಕನ್ನೇ ನಾಶ ಮಾಡಿಕೊಂಡಿದ್ದಂತಹ ದತ್ತಾಬಾಯಿ ಅವಳು ಏನಾದ್ರೂ ಕಣ್ಮುಂದೆ ಬಂದ್ರೆ ತನ್ನ ಮಗಳಿಗೆ ಅನ್ಯಾಯ ಆಗ್ಬಿಡತ್ತ ಅಂತ ಹೇಳಿದ್ರು ಯೋಚನೆ ಮಾಡ್ತಿದ್ದಾರೆ ಆದ್ರೆ ಒಂದು ಸಣ್ಣ ಸುಳಿ ಕೂಡ ಇಲ್ಲ ದೃಷ್ಟಿಗೆ ಮತ್ತೆ ಅವರ ಮಂಗೆ ಅದು ತನ್ನ ಮಗಳು ತನ್ನ ಅಕ್ಕ ಅಂತಕ್ಕಂಥದ್ದು ಈ ಕಡೆ ಅಕ್ಕ ಸೀಮಾ ತುಂಬಾ ಗೊತ್ತು ನನ್ನ ತಂಗಿ ಗಂಡನೇ ದತ್ತಾಬಾಯಿ ಅಂತ ಆದ್ರೂ ಕೂಡ ದೃಷ್ಟಿಗೆ ಅವನು ಯೋಗ ಅವ್ನ್ಗೆ ಯೋಗ್ಯತೆ ಇರುವುದು ನಾನೇನೆ ಅವ್ಳಿಗೆ ಶ್ರೀಮಂತಿಕೇನೆ ಬೇಕಾಗಿಲ್ಲ ಯಾವ್ದೇ ಗುಡಿಸ್ಲಲ್ಲೂ ಬದುಕೋತಾಳ ಜೊತೆಗೆ ನಾನು ಏನ್ ಕೇಳಿದ್ರು ಇಲ್ಲ ಅಂತ ಹೇಳುದಿಲ್ಲ ಅಂದ ಮೇಲೆ ನನ್ಗೆ ತಂಗಿ ಬಗ್ಗೆನೆ ಕನ್ಸರ್ನ್ ಇಲ್ಲ ಅಂದ ಮೇಲೆ ನಾನು ನನ್ನ ಪ್ರೀತಿಯನ್ನ ಬಿಟ್ಕೊಡ್ತೀನಿ ಬೇಕಾಗಿರೋದು ಲಕ್ಷಿ ಆಸ್ತಿ ಅಲ್ಲಿ ಕುತ್ಕೋಬೇಕು ರಾಣಿ ತರ ಮೆರೀಬೇಕು ಅಂದ ಮೇಲೆ ದತ್ತ ಬಾಯ್ನ ನಾನು ಬಂದಿರೋದು ಅದು ತಂಗಿ ಗಂಡ ಆದ್ರೇನು ಯಾರಾದ್ರೇನು ಅಂತ ಹೇಳಿ ಸೀಮಾ ಅನ್ಕೊತದಾಳ ಅತಕಡಿ ಶರು ದತ್ತನ ಕಚ್ಚುನೇ ಮುಗಿಸ್ಬಿಡ್ಬೇಕು ಅಂತ ಹೇಳಿ ಸೀಮಾಗೆ ಹೇಳಿದಾಗ ನೀವು ಅಂತ ಹೇಳಿದ ಸೀಮಾ ನನಗೇನ್ ಸಿಗತ್ತೆ ಅವನ್ ಕತೆ ಮುಗಿಸಿದ್ರ ಅಂತ ಹೇಳಿ ಶರುಗೆ ಹಿಂದೆಯಿಂದ ಚೂರಿ ಹಾಕೋಕೆ ರೆಡಿ ಆಗಿದ್ದಾರೆ ಫೈನಲಿ ದತ್ತ ಸೀಮಾನ ಹುಡುಕ್ತಾರೆ ಸೀಮಾ ಸಿಕ್ಕೇ ಬಿಡ್ತಾಳೆ ಸೀಮಾನ ಎಳ್ಕೊಂಡು ಬೆಟ್ಟದತ್ರ ಹೋಗಿದ್ದ ನೀನು ಅವತ್ತು ದುಡ್ಡಿಗೋಸ್ಕರ ನನ್ನನ್ನ ದ್ರೋಹ ಮಾಡಿ ನನ್ನ ಪ್ರೀತಿಗೆ ದ್ರೋಹ ಮಾಡಿ ನನ್ನನ್ನ ಕಾಲಿಂದ ಉದ್ದು ಹೋದೆ ಅಲ್ವಾ ಅದೇ ದುಡ್ಡನ್ನ ಸಂಪಾದನೆ ಮಾಡಿದ್ಮೇಲೆ ನಿನ್ನನ್ ಮುಂದೆ ಬಂದು ನಾನು ತೋರಿಸ್ಬೇಕು ಅಂತಾನೆ ಅನ್ಕೊಂಡಿದ್ದೆ ಫೈನಲಿ ಆ ದಿನ ಬಂದೇ ಬಿಡ್ತು ಏನ್ ಅನ್ಕೊಂಡಿದ್ಯಾ ಮತ್ತೆ ಯಾಕೆ ಬಂದಿದ್ಯಾ ದ್ರೋಹ ಮಾಡಿ ಹೋಗಿದ್ದ ನಿನ್ನ ನಾನು ಮತ್ತೆ ಒಪ್ಕೋತೀನಿ ಅಂತ ಅನ್ಕೊಂಡಿದ್ದೆ ಅದು ನಿನ್ನ ಭ್ರಮೆ ಏನಾದ್ರೂ ಒಪ್ಕೋತೀನಿ ಅಂತ ಅನ್ಕೊಂಡು ನೀನು ವಾಪಸ್ ಆಗಿದೆ ಯಾವುದೇ ಕಾರಣಕ್ಕೂ ಕೂಡ ನಾನ್ ನಿನ್ನ ಒಪ್ಕೊಳ್ಳೋ ಮಾತೇ ಇಲ್ಲ ಅಂತ ಹೇಳಿ ದತ್ತಾಬಾಯಿ ಕಂಡಿ ತುಂಡಾದಾಗೆ ತುಕಡ ಆದಾಗೆ ದೃಷ್ಟಿ ಸಾರಿ ಸೀಮಾ ಮುಂದೆ ಹೇಳ್ತಾರೆ ಅದೇ ರೋಡ್ ಅಲ್ಲಿ ಕಾರಲ್ಲಿ ಹೋಗ್ತಿದ್ದ ದೃಷ್ಟಿ ಅವ್ರಿಬ್ರು ಮಾತಾಡ್ತಿರುವುದನ್ನ ಗಮನಿಸ್ತಾಳೆ ಗಮನಿಸಿದ್ದೆ ಕಾರಿಂದ ಇಳಿದು ಓಡಿ ಬರ್ತದಾಳೆ ಅಲ್ಲಿ ದತ್ತಾಬಾಯಿ ಸೀಮಾ ಮೇಲೆ ಕಂಡ ಕಾರಿ ರೊಚ್ಚು ಗೆದ್ದು ಮಾತನಾಡ್ತಿದ್ದಾರೆ ಈ ಒಂದು ಕಾನ್ವರ್ಸೇಷನ್ ಅಲ್ಲಿ ಫೈನಲಿ ದೃಷ್ಟಿಗೆ ಕಣ್ಣಿಗೆ ಬಿದ್ದೆ ಬಿಡ್ತಾಳೆ ಅವಳ ಅಕ್ಕ ಹಾಗಿದ್ರೆ ತನ್ನ ಅಕ್ಕ ರೂಪಾನೇ ಸೀಮಾ ಅಂತಕ್ಕಂತ ವಿಷಯ ದೃಷ್ಟಿಗೆ ಗೊತ್ತಾಗಿ ಬಿಟ್ಟಿದೆ ಅಲ್ಲೇ ಕುಸಿದುಕು ಹೋಗ್ತಿದ್ದಾಳೆ ದೃಷ್ಟಿ ಫೈನಲಿ ಅಲ್ಲಿ ಸೀಮಾಗೆ ತಾನು ಸಿಗೋದಿಲ್ಲ ಅನ್ನೋ ಎಚ್ಚರಿಕೆಯನ್ನ ದತ್ತಾಬಾಯಿ ಸೀಮಾಗೆ ಕೊಟ್ಟಿದ್ದ ಕಡೆ ದೃಷ್ಟಿಯ ಅಕ್ಕ ಅನ್ನೋ ವಿಷಯ ಕೂಡ ದತ್ತನಿಗೆ ಇದ್ ಇದಲ್ಲದರ ನಡುವೆ ಬೆಟ್ಟದತ್ರ ಹೋದಂತ ದತ್ತಾಬಾಯಿ ಕೋಪದ ಸಿಟ್ಟಿನಿಂದ ಅಲ್ಲಿ ಸೀಮಾಳನ್ನ ಬಿಟ್ಟದಿಂದ ಕೆಳಗಡೆ ತಳ್ಳ ಬಿಡ್ತಾರ ಏನಾಗ್ಬೋದು ಅಥವಾ ಇಲ್ಲಿ ಸೀಮಾ ತನ್ನ ಗಂಡನ ಹಳೆ ಪ್ರೀತಿ ಅಂತ ಗೊತ್ತಾಗಿ ತನ್ನ ಗಂಡನನ್ ಬಿಟ್ಕೊಡ್ತಾಳ ದೃಷ್ಟಿ ತನ್ನ ಅಕ್ಕನಿಗೆ ಬಿಟ್ಕೊಟ್ಟೆ ಬಿಡ್ತಾಳ ಹಾಗಿದ್ರೆ ದತ್ತ ಸೀಮಾ ಮದುವೆ ಆಗ್ ಬಿಡುತ್ತ ಏನಾಗತ್ತೆ ಮುಂದನ ವೀಚುವನ್ನ ನೋಡಿ